Chitraloka YouTube ವೀಕ್ಷಕರಿಗೆ ನಮಸ್ಕಾರ. ಅನೇಕ ವೃತ್ತಿಪರ, ವೈಜ್ಞಾನಿಕ, ಸಾಮಾಜಿಕ ವಿಷಯಗಳನ್ನು ನನ್ನ ಕಡೆಯಿಂದ ನಾನು ಚಿತ್ರಲೋಕದಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಎಲ್ಲ ವೀಕ್ಷಕರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿತಕ್ಕಂಥ ರೀತಿಯಲ್ಲಿ ನಮೂದು ಮಾಡಿ. ನಾನು ನಿಮ್ಮ ಡಾಕ್ಟರ್ CA Kishore. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲಿ ನನ್ನ ಹುಟ್ಟೂರು? ಹುಟ್ಟಿದ್ದು ಬೆಂಗಳೂರಿನ KC general ಆಸ್ಪತ್ರೆ ಆದರೂ ಭಾವನಾತ್ಮಕ ಸಂಬಂಧ ಆನೇಕಲ್ಗೆ. ಆನೇಕಲ್ನವ್ ನಾನು. ಬೆಂಗಳೂರಿಗೆ ಅನತಿ ದೂರದಲ್ಲಿರ್ತಕ್ಕಂಥ ಊರು ಆನೇಕಲ್ಲು. ಆನೇಕಲ್ಲು ನನ್ನ ತಂದೆಯ ಮನೆ, ಹಾಗಾಗಿ ನನ್ನ ಊರು ಆನೇಕಲ್ಲು. ಹುಟ್ಟಿದ್ದು ಬೆಂಗಳೂರಿನ KC general ಆಸ್ಪತ್ರೆಯಲ್ಲಿ. ಹುಟ್ಟಿ ವಿದ್ಯಾಭ್ಯಾಸ ವ್ಯಾಸಂಗಕ್ಕಾಗಿ ಬೆಂಗಳೂರಿಗೆ ನಾವು ಸ್ಥಳಾಂತರ ಆಗಿದ್ದು. ಬೆಂಗಳೂರಿನಲ್ಲಿ ಬದುಕನ್ನು ಕಟ್ಕೊಂಡಿದ್ದಿಲ್ಲೇ, ವಾಸ ಮಾಡ್ತಾ ಇರೋದು ಕೂಡ ಇಲ್ಲೇ. ಬಾಲ್ಯ ಮೊಟ್ಟ ಮೊದಲು ಹಿಮಾಂಶು ಜ್ಯೋತಿ ವಿದ್ಯಾಪೀಠ, ಮಲ್ಲೇಶ್ವರಂನ ಹಿಮಾಂಶು ಶಾಲೆಯಲ್ಲಿ ನನ್ನ ಪ್ರಾಥಮಿಕ ಶಾಲಾ ದಿನಗಳು ಅಲ್ಲಿ ಪ್ರಾರಂಭ ಆದವು. ಅದಾದ ನಂತರ ಶೇಷಾದ್ರಿಪುರಂ ಕಾಲೇಜ್, ಅಲ್ಲಿ ಕಾಲೇಜಿನ ಪ್ರೀ ಯೂನಿವರ್ಸಿಟಿ ಕಾಲೇಜನ್ನು ಓದ್ತಕ್ಕಂಥ ಸುಸಂದರ್ಭ ಅಲ್ಲಿ ಬಂತು. ವೈದ್ಯಕೀಯ ಶಿಕ್ಷಣಕ್ಕೆ ಹೋಗಿದ್ದು ಆಯುರ್ವೇದ ಮಹಾವಿದ್ಯಾಲಯ ಹುಬ್ಳಿ. ತುಂಬ ಚೆನ್ನಾಗಿ ಮಾತಾಡ್ತಿದ್ನಂತೆ. ನನಗೆ ಅಂತ ಬಿಟ್ಟಿದ್ರೆ ನಾನೊಬ್ಬ ವಕೀಲ ಆಗಬೇಕು ಅಂತಕ್ಕಂಥ ಇಂಗಿತ ಇಟ್ಕೊಂಡವನು, ಅಥವಾ ನನಗಿರ್ತಕ್ಕಂಥ ಅಗಾಧವಾದಂಥ ಪ್ರಾಣಿ ಪ್ರೀತಿಗೆ ವೆಟರ್ನರಿ ಡಾಕ್ಟರ್ ಆಗ್ತಾ ಇದ್ನೋ ಏನೋ. ಎರಡೇ ಆಪ್ಷನ್ಸು ಆವತ್ತು ಕಣ್ಮುಂದೆ ಇದ್ದಿದ್ದು. ಮನೆಯವರ ಹಕ್ಕೊತ್ತಾಯ, ಆಸೆ, ಇಚ್ಛೆ, ಈರ್ಷ್ಯೆ ಇದ್ದಿದ್ದು. ನಮ್ಮ ತಂದೆ ತಾಯಿ ವೈದ್ಯರಾಗಿದ್ದ ಕಾರಣ ನಾನು ವೈದ್ಯ ಆಗಬೇಕು ಅಂತಕ್ಕಂಥ ಆಸೆ ಅವ್ರಿಗಿತ್ತು. ಆವತ್ತಿಗೆ ನಾನು ಒಬ್ಬ ಆಯುರ್ವೇದ ವೈದ್ಯ ಆಗ್ತೀನಿ ಅಂತ ನನ್ನ ಶಾಲಾ ದಿನಗಳಲ್ಲಿ ಖಂಡಿತ ಅಂದ್ಕೊಂಡಿರಲಿಲ್ಲ. ಏನಾಗ್ತೀನಿ ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ಪದ್ಧತಿ ಇತ್ತು. ಸೊ ಹಾಗಾಗಿ ಹಣೆ ಬರಹ, ಲಲಾಟ ಲಿಖಿತಂ ರೇಖಂ ಪರಿಮಾರ್ಜಂನ ಶಕ್ಯತೆ ಅಂತ ಹೇಳ್ತೀವಿ. What is pre written cannot be rewritten ಅಂತ. ಆವಾಗ ವೈದ್ಯಕೀಯ ವೃತ್ತಿ ಆಯುರ್ವೇದ ನನ್ನನ್ನು ಕೈ ಬೀಸಿ ಕರೆದಿದ್ದು ಅಲ್ಲಿ. ಹುಬ್ಬಳ್ಳಿ ಆಯುರ್ವೇದ ಮಹಾವಿದ್ಯಾಲಯದಲ್ಲಿ ಆಯುರ್ವೇದಕ್ಕೆ ಅಂತ ಸೇರಿಕೊಂಡಾಗ ಹೈಸ್ಕೂಲು, ಮಿಡ್ಲ್ ಸ್ಕೂಲಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಅಂತ ಯೋಚನೆ ಮಾಡಿಕೊಂಡು ಕಲ್ತಕ್ಕಂಥ ಒಂದು ಸಂಸ್ಕೃತ ದೊಡ್ಡ ಬೆಂಬಲಕ್ಕೆ ನಿಂತ್ಕೊಂಡ್ಬಿಡ್ತು. ಶ್ಲೋಕಗಳನ್ನ ಬೇಕೋ ಬೇಡವೋ ಅರ್ಥ ಮಾಡ್ಕೊಳ್ತಕ್ಕಂಥ ಅನಿವಾರ್ಯತೆ ಬಂತು. ಅದು ಇವತ್ತು ಊಟ ಕೊಡ್ತಾ ಇದೆ ಅಂದರೆ ಎಷ್ಟು ಮಹತ್ತರ ಪ್ರಾಥಮಿಕ ಶಿಕ್ಷಣ ಒಬ್ಬ ಮನುಷ್ಯನಿಗೆ ಅಂತ ತುಂಬ ವಯಸ್ಸಾದ್ಮೇಲೆ ನಮ್ಗೆ ಅರ್ಥ ಆಗುತ್ತೆ. ಸೊ ಹುಬ್ಳಿಲಿ ಆಯುರ್ವೇದ ಕಾಲೇಜಿನ ವ್ಯಾಸಂಗ ಆಗ್ತಿತ್ತು. ನನ್ನ ಸುಕೃತ ಸೌಭಾಗ್ಯ, ಅಪರಿಚಿತ ಊರು, ಅಪರಿಚಿತ ಭಾಷೆ, ಯಾರು ಏನೂ ಗೊತ್ತಿಲ್ಲ. ಮೊಟ್ಟ ಮೊದಲ ಬಾರಿಗೆ ಹುಬ್ಳಿಗೆ ನಾನು ಕಾಲಿಟ್ಟಾಗ ತುಂಬ ಒಂದು ಶೂನ್ಯ ಮನೋಭಾವ, ಭಯ, ಆತಂಕ ಎಲ್ಲವೂ ಒಟ್ಟಿಗೆ ಇತ್ತು. ಸೊ ಆಯುರ್ವೇದ ಕಾಲೇಜಲ್ಲಿ ಸೇರಿಕೊಂಡಾಗ ಒಳ್ಳೊಳ್ಳೆ ಗುರುವರ್ಯರು ನನಗೆ ಆಶೀರ್ವಾದವನ್ನು ಮಾಡಿದ್ರು, ನನಗೆ ಬೆಂಬಲವಾಗಿ ನಿಂತರು. ಅನೇಕ ವಿಧವಾದಂಥ ಚಿಕಿತ್ಸಾ ಪ್ರಕ್ರಿಯೆಗಳಲ್ಲಿ ನನಗೆ ನಾನು ಅತ್ಯಂತ ಇಳಿಯ ವಯಸ್ಸಿನಲ್ಲಿ, ಅಂದರೆ ನಾವೆಲ್ಲ ಡಿಗ್ರಿ ಮುಗಿದು ಹೌಸ್ ಸರ್ಜನ್ಸಿ ಅಥವಾ ಇಂಟರ್ನ್ಶಿಪ್ಪಲ್ಲಿ ಸರ್ವೇ ಸಾಮಾನ್ಯವಾಗಿ ಭಾಗಿಯಾಗ್ತಕ್ಕಂಥದ್ದು ಪೇಷಂಟಿನ ಒಡನಾಟಗಳಲ್ಲಿ ಅಂತ ಇದು ಪ್ರತೀತಿ. ಸೊ ತುಂಬ ಹೆಮ್ಮೆಯ ಗುರುಗಳಿಗೆ ತುಂಬ ಹೆಮ್ಮೆಯಿಂದ ಗುಲಾಮ್ನಾಗಿದ್ದೆ ಅಂತಕ್ಕಂಥದ್ದನ್ನು ತುಂಬ ಹೆಮ್ಮೆಯಿಂದ ವಿನಮ್ರತೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಧಾರೆ ಎರೆದ್ರು, ವಿದ್ಯೆಯನ್ನು ಕೊಟ್ಟರು, ವಿದ್ಯಾಭಿಕ್ಷೆ ಇವತ್ತು ಒಂದು ಸ್ಥಾನಮಾನಕ್ಕೆ ನನ್ನ ತಂದು ನಿಲ್ಲಿಸಿದೆ ಅಂದರೆ ಆ ಗುರುಗಳ ಋಣವನ್ನು ನಾನು ಯಾವ ಕಾಲಕ್ಕೂ ಮರೆಯಲಾರೆ ಅಂತಕ್ಕಂಥದ್ದು. ಅದಾದಮೇಲೆ ನಾನು, ನೀವು ನಂಬ್ತಿರೋ ಬಿಡ್ತಿರೋ, 6 ತಿಂಗಳ ಕಾಲ ನಿಶ್ಶುಲ್ಕವಾಗಿ ಸಂಬಳವನ್ನು ಯಾವುದೇ ನಿರೀಕ್ಷೆ ಅಪೇಕ್ಷೆ, ಅರ್ಥಾತ್ ನಿರೀಕ್ಷೆ ಅಪೇಕ್ಷೆ ಇದ್ದರೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿರಲಿಲ್ಲ. 6 ತಿಂಗಳ ಕಾಲ ಒಂದು ಪಂಚಕರ್ಮ ಚಿಕಿತ್ಸಾ ಕೇಂದ್ರದಲ್ಲಿ ಏನೊಂದು ಅಭ್ಯಾಸವನ್ನು ಆಗಬೇಕು, ಹೆಚ್ಚಿನ ಔನ್ನತ್ಯವನ್ನು ಪಡಿಬೇಕು, ಶೈಕ್ಷಣಿಕ ಎಕ್ಸ್ಪರ್ಟೈಸನ್ನು ಹೊಂದಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಿ ಆಮೇಲೆ ನನಗೆ ಮೊಟ್ಟ ಮೊದಲ ಬಾರಿಗೆ ಬಂದ ಸಂಬಳ ಎಷ್ಟು ಗೊತ್ತಾ? 1,500 ರೂಪಾಯಿ. 6 ತಿಂಗಳ ಕಾಲ ನಾನು ಅಪ್ರೆಂಟಿಸು ಅಥವಾ ಟ್ರೈನಿಯಾಗಿ ಕೆಲಸ ಮಾಡಿದ ನಂತರ ಕೆಲಸಕ್ಕೆ ಡಿಗ್ರಿ ಎಲ್ಲ ಆದಮೇಲೆ ಸಂಬಳ ಅಂತ ಬಂದಿದ್ದು 1,500 ರೂಪಾಯಿ ಚೆಕ್. ನನಗೆ ಈಗಲೂ ನೆನಪಿದೆ. ಆ 1,500 ರೂಪಾಯಿ ಬಹುಶಃ ನನಗೆ ಇವತ್ತು 1.5 ಕೋಟಿ ರೂಪಾಯಿಗಿಂತ ಹೆಚ್ಚಿನ ಒಂದು ಮೌಲ್ಯ, ಒಂದು ಮಹತ್ವ ಆವತ್ತಿನ ಆ ಸಂಪಾದನೆಗಿತ್ತು ಅಂತಕ್ಕಂಥದ್ದು. ಅದಾದಮೇಲೆ 5-6 ಶಾಖೆಗಳಲ್ಲಿ ಮಲ್ಲೇಶ್ವರ, ಶೇಷಾದ್ರಿಪುರ, ಸದಾಶಿವನಗರ, ಹೊಸಕೋಟೆ, KR ಪುರ, ಆನೇಕಲ್ಲು, ಹೀಗೆ ಅನೇಕ ಕಡೆಗಳಲ್ಲಿ ಚಿಕಿತ್ಸಾಲಯಗಳ ಒಂದು ಭೇಟಿಯನ್ನು ಕೊಟ್ಟು ಅಲ್ಲಿ ಪೇಷಂಟ್ಗಳನ್ನು ನೋಡಿ ತದನಂತರ ನಾನು ಜೀವನವನ್ನು ನಡೆಸ್ತಕ್ಕಂಥ ಒಂದು ಸುಸಂದರ್ಭ ಬಂತು. ಅದಾದಮೇಲೆ ಡೆಹ್ರಾಡೂನಲ್ಲಿ ಉನ್ನತ ವ್ಯಾಸಂಗಕ್ಕೆ ಅವಕಾಶ ಸಿಕ್ಕಿದಾಗ ವೈದ್ಯ ಬಾಲೇಂದು ಪ್ರಕಾಶ್ ಅಂತ, ಸೊ ಅಲ್ಲಿ ತುಂಬ ಹೆಚ್ಚಿನ ಹಂತದಲ್ಲಿ ಡೆಹ್ರಾಡೂನ್ ಕೂಡ ನಾನಲ್ಲಿ ಹೋದಾಗ ಭಾಷೆ ಬರ್ತಾ ಇರಲಿಲ್ಲ. ಇವತ್ತು ಅಸ್ಖಲಿತವಾದಂಥ ನಿರರ್ಗಳವಾದಂಥ ಹಿಂದಿಯನ್ನು ನಾನು ಮಾತನಾಡಬಲ್ಲೆ, ಅಸ್ಖಲಿತವಾದಂಥ ನಿರರ್ಗಳವಂಥ ಸಂಸ್ಕೃತವನ್ನು ನಾನು ವ್ಯಾಖ್ಯಾನಿಸಬಲ್ಲೆ, ಮಾತನಾಡಬಲ್ಲೆ ಅಂದರೆ ಅದಕ್ಕೆ ಮೂಲಭೂತ ನಮ್ಮ ಮನಸ್ಸು ತೆರೆದಿರಬೇಕು. ಅನೇಕ ಸಂದರ್ಭದಲ್ಲಿ ಹೇಳ್ತಾರೆ, ಒಂದು ಭಾಷೆ ಕಲಿತ್ರೆ ಸಾಕಲ್ವ ಅಂತ. ಮನೆಯ ಭಾಷೆ ಬೇರೆ ಇರಬೇಕು, ಮನಸ್ಸಿನ ಭಾಷೆ ಸದಾಕಾಲ ಕನ್ನಡ ಆಗಿರಬೇಕು, ನಾಲ್ಗೆಗೆ ಅನೇಕ ಭಾಷೆಗಳು ಬರಬೇಕು. ಆವಾಗ ಜೀವನದಲ್ಲಿ ನಾವು ಎಲ್ಲಿ ಹೋದರೂ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ತುಂಬ ಪ್ರಮುಖವಾದಂಥ ಅಂಶ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಡೆಹ್ರಾಡೂನ್ಗೆ ಹೋದಾಗ -3 -4 ಡಿಗ್ರಿ ಚಳಿ ಅಂದರೆ ಚಳಿ.
ಡಿಸೆಂಬರ್ ವಾತಾವರಣ ಬಂತು ಅಂದರೆ ನರಕ ಸದೃಶ. ನೀವು ನಂಬ್ತಿರೋ ಬಿಡ್ತಿರೋ, ಗಡ್ಡ ಶೇವ್ ಮಾಡ್ಕೊಳ್ಬೇಕು ಅಂದರೆ ಸಿಂಕಲ್ಲಿ ಹಿಂಗೆ ಐಸು ಗೋಪುರ ಕಟ್ಬಿಡೋದು. ಎಮರ್ಷನ್ ರಾಡನ್ನು ಇಟ್ಟು ಅರ್ಧ ಗಂಟೆ ಆದಮೇಲೆ ನಾವು ಶೇವ್ ಮಾಡ್ಕೊಳ್ತಕ್ಕಂಥ ಒಂದು ಪರಿಸ್ಥಿತಿ. ಅಂಥ ಫ್ರೋಸನ್ ಅಟ್ಮಾಸ್ಫಿಯರ್ಲಿ ನಾವು ಎರಿಬೇಕಾದ್ ಬಂತು. ಅಲ್ಲಿ ಅನೇಕದಂಥ ಬದುಕು, ನನ್ನ ಅಲ್ಲಿನ ಬದುಕು ಪ್ರತಿನಿತ್ಯ ಅನುಕ್ಷಣ ಪ್ರತಿಕ್ಷಣ ನನಗೆ ಗುರುವಾಗಿ ಪಾಠವನ್ನು ಹೇಳ್ಕೊಡ್ತು, ಸಂಪರ್ಕಗಳನ್ನ ಕೊಡ್ತು. ಅಲ್ಲಿ ಜಗಜಿತ್ ಸಿಂಗ್ ಆಗಿರ್ಬೋದು, ಸುಷ್ಮಿತಾ ಸೇನ್ ಆಗಿರ್ಬೋದು, ತೆಂಡೂಲ್ಕರ್ ಆಗಿರ್ಬೋದು, ಕಪಿಲ್ ದೇವ್ ಆಗಿರ್ಬೋದು, ಹೀಗೆ ಅನೇಕ ಏನು ಸೆಲೆಬ್ರಿಟಿ ಪೇಷಂಟ್ಸ್ ಅಂತ ಏನು ಕರಿತೀವಿ, ಅವರಿಗೆ ನನ್ನ ಗುರುಗಳು ಪದ್ಮಶ್ರೀ ವೈದ್ಯ ಬಾಲೇಂದ್ರ ಪ್ರಕಾಶ್ರ ಮಾರ್ಗದರ್ಶನದಲ್ಲಿ, ನೇತೃತ್ವದಲ್ಲಿ ಅವರು ಆಗಲೇ ಆ ಕಾಲಕ್ಕೆ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಆನರರಿ ಫಿಸಿಷಿಯನ್ ಆಗಿ ಕೆಲಸ ಮಾಡ್ತಾಯಿದ್ರು. ಅವ್ರ ಜೊತೆಗೆ ನಾನು ಕೂಡ ಕೆಲಸ ಮಾಡಿ ಕೆಲಸ ಕಲ್ತ್ಕೊಂಡು ನನ್ನ ವೃತ್ತಿಪರ ಬದುಕನ್ನು ಕಟ್ಕೊಳ್ಳಿಕ್ಕೆ ತುಂಬ ದೊಡ್ಡ ಬುನಾದಿ ಅದಾಯಿತು. ಅದಾದಮೇಲೆ ಅನೇಕ ಮಜಲುಗಳಲ್ಲಿ ವಿದ್ಯಾಭ್ಯಾಸ ಬೇಕು, ಒಬ್ಬ ಮೇಷ್ಟ್ರ ಕೆಲಸ ಮಾಡಬೇಕು ಅಂದರೆ ಒಂದು MD ಅನಿವಾರ್ಯತೆ ಇದೆ. ನಾವು ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಎಕ್ಸ್ಪರ್ಟೈಸ್ ಬೇಕು ಅಂದರೆ master of all jack of none ಅಂತ ಆಗಬಾರ್ದು. ಅನೇಕ ಸಂದರ್ಭದಲ್ಲಿ ಎಲ್ಲ ಕಾಯಿಲೆಗೂ ನಾನು ಚಿಕಿತ್ಸೆ ಕೊಡ್ತೀನಿ ಅಂತಕ್ಕಂಥದ್ದು ಒಂದು ಭಾಗ ಆದರೆ, ಕೆಲವೊಂದು ಕಾಯಿಲೆಗಳಿಗೆ ತುಂಬ ಉತ್ಕೃಷ್ಟವಾದಂತಹ ಚಿಕಿತ್ಸೆಯನ್ನು ಕೊಡ್ತೀನಿ. That is called as selected super speciality practice ಅಂತ ಕರಿತೀವಿ. ಸೊ ಕನ್ಸಲ್ಟೆಂಟ್ ಪ್ರಾಕ್ಟೀಸಲ್ಲಿ ಸೂಪರ್ ಸ್ಪೆಷಾಲಿಟಿ ಪ್ರಾಕ್ಟೀಸ್ನ ನಾವು ಅಳವಡಿಸ್ಕೊಳ್ಬೇಕು, ರೂಢಿಸ್ಕೊಳ್ಬೇಕು. ಆ ಔನ್ನತೀಕರಣದ ಚಿಕಿತ್ಸಾ ಪ್ರಕ್ರಿಯೆಗಳನ್ನು ಶ್ರೀಸಾಮಾನ್ಯನಿಗೆ ಒದಗಿಸ್ಬೇಕು ಅಂದಾಗ ತುಂಬ ಅದಕ್ಕೆ ಒಂದು ಎಕ್ಸ್ಪರ್ಟೈಸು, ತಾಳ್ಮೆ, ನಾವು ಮಾತಾಡ್ತಕ್ಕಂಥ ರೀತಿ, ಇವೆಲ್ಲವೂ ಅಧ್ಯಯನ ಮಾಡಬೇಕು. ಬಹುಮುಖ್ಯವಾಗಿ ಅನೇಕ ಸಂದರ್ಭದಲ್ಲಿ ನಾವು ಡಿಗ್ರಿಯನ್ನು ಸಂಪಾದನೆ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಗೋಲ್ಡ್ ಮೆಡಲ್ ಬಂದಿದೆ, ಸ್ಕಾಲರ್ಶಿಪ್ ಬಂದಿದೆ, ನನಗೆ ಯೂನಿವರ್ಸಿಟಿ ರೆಕಗ್ನೈಸ್ ಮಾಡಿದೆ ಅಂದ ತಕ್ಷಣ ನಾವು ತುಂಬ ದೊಡ್ಡ ಡಾಕ್ಟ್ರುಗಳು ಅಂತ ಅಂದ್ಕೊಂಡ್ಬಿಡ್ತೀವಿ. ಬದುಕಿನ ತಿರುವುಗಳಿಗೆ ಯಾವ ಯಾವ ಅವಕಾಶಗಳು, ಆಸ್ಪದಗಳು ಹೇಗೆ ಎಲ್ಲಿರ್ತವೆ ಅಂತ ನಾವು ಊಹೆ ಕೂಡ ಮಾಡೋಕ್ಕಾಗಲ್ಲ. ಡಾಕ್ಟರ್ ಪದ್ಮಶ್ರೀ BM Hegde ಅವರು ನನಗೆ ಬದುಕಿನಲ್ಲಿ ಸಿಕ್ಕಿದ್ದು ನನ್ನ ಸುಕೃತ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಡಾಕ್ಟರ್ AS Prashant, ಈಗಿನ ಪ್ರಾಂಶುಪಾಲರು, ಹುಬ್ಬಳ್ಳಿಯ ಮಹಾವಿದ್ಯಾಲಯ, ನನಗೆ ಗುರುಗಳಾಗಿ ಸಿಕ್ಕಿದ್ದು ನನ್ನ ಸುಕೃತ ಸೌಭಾಗ್ಯ ಅಂತ ಭಾವಿಸ್ತೇನೆ. Doctor Srinivas K Bannigol, SK Bannigol ಅಂತ ಅವರು ಏನೋರೆಕ್ಟಲ್ ಕಂಡೀಷನ್ಸ್ನ ಹ್ಯಾಂಡಲ್ ಮಾಡೋದ್ರಲ್ಲಿ ಭಾರತದಂತ ತನ್ನದಂಥ ವಿಶಿಷ್ಟ ಛಾಪನ್ನು ಹೊಂದಿದ್ದಾರೆ. ಅವರು ನನಗೆ ಮೇಷ್ಟ್ರಾಗಿದ್ದು ಅಂತ ಹೇಳಲಿಕ್ಕೆ ತುಂಬ ನನ್ನ ಹೆಗ್ಗಳಿಕೆ ಆಗುತ್ತೆ, ತುಂಬ ಹೆಮ್ಮೆ ಅಂತ ಅನಿಸುತ್ತೆ. ಇವರೆಲ್ಲರ ಕಡೆ ಕೆಲಸ ಮಾಡಿದ್ದು ನಮಗೆ ಬದುಕಿನಲ್ಲಿ ಪ್ರತಿ ಪೇಷಂಟನ್ನು, ನಾನು ಪೇಷಂಟ್ ಅನ್ನೋ ಪದ ಬಳಸೋದೇ ಇಲ್ಲ, ಆರೋಗ್ಯ ಸಾಧಕ ಅಂತ ಹೇಳ್ತೇನೆ. ಯಾಕಂದರೆ ಎಲ್ಲೋ ನ್ಯೂನ್ಯತೆ ಇರುತ್ತೆ, ಆ ಆರೋಗ್ಯವನ್ನು ಸಾಧನೆ ಮಾಡ್ಕೊಳ್ಬೇಕು ಅಂತ ನಮ್ಮ ಹತ್ರ ಬಂದಿರ್ತಾರೆ. ಅವ್ರು ನಮ್ಮ ಹತ್ರ ಬಂದಾಗ the tender love and care, ಆ ಪ್ರೀತಿ, ವಿಶ್ವಾಸ, ಅಥವಾ ಅವ್ರಿಗೆ ನಾವು ಆತ್ಮವಿಶ್ವಾಸವನ್ನು ತುಂಬತಕ್ಕಂಥ ಒಂದು ಪ್ರಯತ್ನ ಪ್ರಯೋಗ ಏನು ಮಾಡ್ತೀವಲ್ಲ, ಅದು ನಿಜವಾದ ಕೆಲಸ ಒಬ್ಬ ವೈದ್ಯ ಮಾಡಬೇಕಾದ್ದು. ಅನೇಕ ಸಂದರ್ಭದಲ್ಲಿ ನಾವು ಒಳ್ಳೆಯ ಔಷಧಿಯನ್ನು ಕೊಡ್ಬೋದು, ಒಳ್ಳೆಯ ಮಾತನ್ನು ಆಡದೆ, ಒಳ್ಳೆಯ ಪ್ರೀತಿಯ ಮನೋಭಾವದಿಂದ ಪೇಷಂಟನ್ನು ಮಾತಾಡದೆ, ಅಥವಾ ಆರೋಗ್ಯ ಸಾಧಕ ಏನೋ ಒಂದು ಬವಣೆಯಿಂದ ಬಂದಿರ್ತಾನೆ, ಏನೋ ಒಂದು ವ್ಯಾಧಿಯಿಂದ ಬಂದಿರ್ತಾನೆ, ಮನೋವೈಕಲ್ಯಗಳಿಂದ ಬಂದಿರ್ತಾನೆ. ಅವನ ಅಕ್ಕಪಕ್ಕ ಅಂದರೆ ತಂದೆ ತಾಯಿ, ಪರಿಚಾರಕರು, ತನ್ನ ಮಡದಿಯೋ ಮಗಳನ್ನು, ತಮ್ಮನನ್ನು, ತಾಯಿಯನ್ನು ನಾವು ಕಾನ್ಫಿಡೆನ್ಸ್ಗೆ ತಗೊಂಡು ಆ ಪೇಷಂಟಿಗೆ ಒಂದು ಸ್ಫೂರ್ತಿಯುತವಾದಂತಹ ಮಾತನ್ನು ಆಡಿ ಧೈರ್ಯ ತುಂಬಿ ಚಿಕಿತ್ಸೆಯನ್ನು ಮಾಡಿದಾಗ 100ಕ್ಕೆ 100 ನಾನು ಹೇಳ್ತೇನೆ, ಚಿಕಿತ್ಸಾತ್ಮಕ ಯಶಸ್ಸು ತುಂಬ ಜಾಸ್ತಿ ಇರುತ್ತೆ. ಇವತ್ತು ಪ್ರಿಸ್ಕ್ರಿಪ್ಷನ್ಗೋಸ್ಕರ ಡಾಕ್ಟರ್ ಹತ್ರ ಬರಬೇಕಾಗಿಲ್ಲ. Internet, Wikipedia, Google, artificial intelligence, ಸಾಕಷ್ಟು ಟೂಲ್ಸ್ ಇದೆ. ಒಂದು ಕಾಯಿಲೆ ಏನು ಅಂದರೆ ಅದಕ್ಕೆ ರೆಮಿಡಿ 1000 ಹೇಳೋಕ್ಕೆ ಇವತ್ತು ವ್ಯವಸ್ಥೆಗಳಿದೆ. ಆದರೆ ಇದೇ ರೆಮಿಡಿ ಯಾಕೆ, ನನಗೆ ಯಾಕೆ ಕಾಯಿಲೆ ಬಂದಿದೆ, ಅರ್ಥಾತ್ ನನಗೆ ಯಾಕೆ ಕಾಯಿಲೆ ಬಂದಿದೆ, ನೀವೇ ಯಾಕೆ ನನಗೆ ವೈದ್ಯರಾಗಿರಬೇಕು, ನಿಮ್ಮಿಂದನೇ ಹೇಗೆ ನಾನು ಈ ಥರದೊಂದು ಸಮಸ್ಯೆಯಿಂದ ಬಹುಬೇಗ ಹೊರಗೆ ಬರ್ಲಿಕ್ಕೆ ಸಾಧ್ಯ? ಇದಕ್ಕೆ ಒಂದು ಎಮೋಷ್ನಲ್ ಬಾಂಡೇಜು, ಮಮಕಾರ, ಕನೆಕ್ಟ್ ಅಂತ ಏನು ಕೇಳ್ತೀವಲ್ಲ, ಅದು ಬಹುಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ. ಅನೇಕ ಸಂದರ್ಭದಲ್ಲಿ ಯಾಂತ್ರಿಕ ಬದುಕಿನಲ್ಲಿ ಪೇಷಂಟು ಮತ್ತು ಡಾಕ್ಟರ್ ನಡುವೆ ಈ ಸಂಪರ್ಕದ ಕೊಂಡಿ ಇವತ್ತು ಕಳೆದು ಹೋಗಿದೆ ಅಂತ ತುಂಬ ದುಃಖದಿಂದ, ತುಂಬ ಬೇಜಾರಿಂದ ನಾನು ಈ ಮಾತನಾಡಬೇಕಾಗಿದೆ. ಡಾಕ್ಟರ್ಗಳು ಕೂಡ ತುಂಬ ವ್ಯಸ್ತರಾಗ್ಬಿಟ್ಟಿದ್ದಾರೆ. 200 ಜನ ಜಾಸ್ತಿ ಪೇಷಂಟ್ ನೋಡೋಣ ಒಳ್ಳೆ ಡಾಕ್ಟ್ರು ಅಂತ, ಅಥವಾ ತುಂಬ ರಶ್ ಇರ್ತಕ್ಕಂಥ ಆಸ್ಪತ್ರೆ, ತುಂಬ ಅಪಾಯಿಂಟ್ಮೆಂಟ್ಸ್ ಇರ್ತಕ್ಕಂಥ ವೈದ್ಯರ ಹತ್ರ ಹೋಗ್ಬಿಟ್ರೆ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಸಿಗುತ್ತೆ ಅಂತಕ್ಕಂಥದ್ದು ಒಂದು ಪೇಷಂಟಿನ ಮನೋಭಾವನೆ ಇವತ್ತಾಗ್ಬಿಟ್ಟಿದೆ. ನಿಜ ಹೇಳ, ಯಾವ ಡಾಕ್ಟರ್ ಹತ್ರ ಅತ್ಯಂತ ಕಡಿಮೆ ಪೇಷಂಟ್ ಇರ್ತಾರೋ, ಯಾವ ಡಾಕ್ಟ್ರು ಹೆಚ್ಚು ಜನಾನುರಾಗಿಯಾಗಿರ್ತಾನೋ, ಯಾವ ಡಾಕ್ಟರ್ ಹಿಂದೆ ಅನೇಕ ಅಭಿಮಾನಿಗಳು ಹುಟ್ಕೋತಾರೋ ಅವ್ನು ನಿಜವಾದ ಡಾಕ್ಟರ್. ಯಾಕೆಂದರೆ ಅಕ್ಕಪಕ್ಕದಲ್ಲಿ ಕಾಯಿಲೆ ಇಲ್ಲದಿರತಕ್ಕಂಥ ರೀತಿಯಲ್ಲಿ ಪರಿಸರ ತನ್ನ ಅಕ್ಕಪಕ್ಕದಲ್ಲಿ ಯಾರಿಗೂ ಯಾರಿಗೂ ಯಾವುದೇ ಹಂತದಲ್ಲೂ ಕಾಯಿಲೆ ಬರಬಾರ್ದು. Prevention is always better than cure. ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ. ಎಂಥ ಅದ್ಭುತವಂಥ ಮಾತು. ಚೆನ್ನಾಗಿದ್ದೀರನಪ್ಪ, ಮತ್ತಷ್ಟು ಮಗದಷ್ಟು ನೀವು ಚೆನ್ನಾಗಿರಬೇಕು ಅಂದರೆ ಬನ್ನಿ ನಮ್ಮ ಹತ್ರ, ಆಯುರ್ವೇದ ನಿಮಗಿದೆ. ಇಲ್ಲ ಸರ್, ಸ್ವಲ್ಪ ನಮಗೆ ತೊಂದರೆ ಆಗಿಬಿಟ್ಟಿದೆ, ನಾವು ನಿದ್ದೆ ಕೆಟ್ಟ ಕೆಲಸ ಮಾಡ್ತೀವಿ, ಪ್ರಕೃತಿಗೆ ವಿರುದ್ಧವಾಗಿ ಕೆಲಸ ಮಾಡ್ತೀವಿ, ಪೊಲೀಸ್ ಬಂಧುಗಳಾಗಿರ್ಬೋದು, ಸೆಕ್ಯೂರಿಟಿ ಸ್ನೇಹಿತರಾಗಿರ್ಬೋದು, ಡ್ರೈವಿಂಗ್ ಸ್ನೇಹಿತರಾಗಿರ್ಬೋದು, ಮಾಧ್ಯಮ ಮಿತ್ರರಾಗಿರ್ಬೋದು, ಅರ್ಥಾತ್ ನಮ್ಮ ವೃತ್ತಿ ಕುಲದವರೇ ಡಾಕ್ಟರ್ಗಳಾಗಿರ್ಬೋದು, ಹಗಲು ಇರಲು ಅಂತಕ್ಕಂಥ ವ್ಯತ್ಯಾಸ ಇಲ್ಲದೆ ನಾವು ಕೆಲಸ ಮಾಡಿದಾಗ ಸಮಸ್ಯೆಗಳು ಖಂಡಿತ ನಮ್ಮನ್ನು ಆವರಿಸಿ ಹೆಚ್ಚಿನ ರೀತಿಯಲ್ಲಿ ತೊಂದರೆಗೆ ಎಡೆ ಮಾಡಿಕೊಡುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಪೇಷಂಟನ್ನು ಮಾತಾಡ್ತಕ್ಕಂಥ ರೀತಿ, ಕೇರ್, ಕನ್ಸರ್ನ್, ಅನೇಕ ಸಂದರ್ಭದಲ್ಲಿ ತುಂಬ ಆತ್ಮವಿಶ್ವಾಸನ ತುಂಬತಕ್ಕಂಥ ಪ್ರೀತಿಯಿಂದ ನಾವು ಪೇಷಂಟನ್ನು ಮಾತಾಡಿಸಿದಾಗ ಅನೇಕ ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ನಮಗೆ ಬೆಟ್ಟದಂತಹ ಸಮಸ್ಯೆಗಳು ಇಷ್ಟು ಚಿಕ್ಕದಾಗಿ ಸಾಲ್ವ್ ಆಗ್ತಕ್ಕಂಥ ಸಾಧ್ಯತೆಗಳು ಬಹು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬದುಕನ್ನು ಕಟ್ಕೊಂಡು ಹೋಗ್ತಾ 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 ಇದ್ದಾಗ nature is the best teacher.
Who is the best doctor? ಒಳ್ಳೆ ಡಾಕ್ಟರ್ ಯಾರು ಅಂತ ನೀವು ಕೇಳಿದಾಗ ನಿಸರ್ಗ, ಸೂರ್ಯ, ಚಂದ್ರ, ಗಾಳಿ, ಬೆಳಕು. ಅನೇಕ ಸಂದರ್ಭದಲ್ಲಿ ಪ್ರಕೃತಿ ನಮ್ಗೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಒಳ್ಳೆಯ ಸ್ನೇಹಿತನ ಮುಗುಳ್ನಗೆ, ಒಳ್ಳೆಯ ಮನೆಯ ವಾತಾವರಣ, ಒಳ್ಳೆಯ ಮನಸ್ಥಿತಿ, ಒಳ್ಳೆಯ ಪರಿಸರದ ಪ್ರೀತಿ, ಇವೆಲ್ಲವೂ ನಮಗೆ ಸಿಕ್ಕಿದಾಗ ನಿಜವಾದಂಥ ಲಾಫ್ಟರ್, ಒಳ್ಳೆಯ ನಗು, ಮನಸ್ಸಿಗೆ ಮುದ ಕೊಡ್ತಕ್ಕಂಥ ಒಳ್ಳೆಯ ಪುಸ್ತಕ, ಒಳ್ಳೆಯ ಸ್ನೇಹಿತ, ಮನಸ್ಸಿಗೆ ಸಮಾಧಾನ ಕೊಡ್ತಕ್ಕಂಥ ವಾತಾವರಣ ನಮಗಿದ್ದಾಗ ಇವೆಲ್ಲವೂ ನಮಗೆ ನಿಜವಾದಂಥ ವೈದ್ಯರಾಗಿ ಕೆಲಸ ಮಾಡಿ ನಮ್ಮ ಆರೋಗ್ಯವನ್ನು, ಆಯುಷ್ಯವನ್ನು ವೃದ್ಧಿ ಅರ್ಥಾತ್ ಸಮೃದ್ಧಿ ಮಾಡ್ತಕ್ಕಂಥ ದೃಷ್ಟಿಕೋನದಲ್ಲಿ ದೊಡ್ಡ ಪಾತ್ರವನ್ನು ವಹಿಸುತ್ತೆ ಅಂದರೆ ತಪ್ಪಾಗಲಾರದು.